ಜಗ್ಗೇಶ್ಗೆ ಖಡಕ್ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ ನಮ್ಮ ಡ್ರೋನ್ ಪ್ರತಾಪ್ ಅಂತ ಸಹ ಹೇಳ್ಬೋದು. ಡ್ರೋನ್ ಪ್ರತಾಪ್ ಯಾಕಾಗಿ ಹೀಗೆ ಮಾಡಿದ್ರು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಗೊತ್ತಿರ್ಬೋದು, ಈ ಹಿಂದೆಯಿಂದ ಜಗ್ಗೇಶ್ ಮತ್ತು ಡ್ರೋನ್ ಪ್ರತಾಪ್ ವಿಷಯದಲ್ಲಿ ಸಾಕಷ್ಟು ವಿವಾದಾತ್ಮಕ ಹೇಳಿಕೆಗಳನ್ನು ಕೂಡ ಕೊಡ್ತಿದ್ರು. ಏನು ಡ್ರೋನ್ ಪ್ರತಾಪ್ಗೆ ಕೂಡ ಸರಿ ಈ ಹಿಂದೆ ಜಗ್ಗೇಶ್ ಅವರು ಕೂಡ ಕೆಕರಿಸಿ ಹೋಗಿದ್ದ ಘಟನೆ ಕೂಡ ನಡೆದಿತ್ತು. ನಮಗೂ ಕೂಡ ಸೇರಿಸಿ ಕಾಗಿ ಹಾರಿಸ್ತಾ ಅಂತ ಸಹ ಹೇಳಿದರು. ಏನೋ ಬಿಗ್ ಬಾಸಿಂದ ಹೋದ್ಮೇಲೆ ಬಿಗ್ ಬಾಸ್ ಒಳಗೆ ಬಂದಾಗಲೂ ಕೂಡ ಅದು ಒಂದು ಮಾತನ್ನು ಕೂಡ ಹೇಳಿದ್ದರು. ಡ್ರೋನ್ ಪ್ರತಾಪ್ ಬಗ್ಗೆ ಸಹ ಮಾತಾಡಿ, ಅಯ್ಯೋ ಬಿಡಿ ಕಾಗಿ ಹಾರಿಸೋರು ಒಳಗಿದ್ದಾರೆ ಅಂತ ಏನೋ ಅಂದಿದ್ದರು. ಅದಕ್ಕಾಗಿ ಸರಿ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಂಡಿರಲಿಲ್ಲ ನಮ್ಮ ಡ್ರೋನ್ ಪ್ರತಾಪ್. ಇನ್ನು ಇದೇ ಸಂದರ್ಭದಲ್ಲಿ ಇತ್ತೀಚೆಗೆ ವರ್ತೂರ್ ಬಗ್ಗೆ ಕೊಟ್ಟಂಥ ಹೇಳಿಕೆ ಬಗ್ಗೆ ಸಾಕಷ್ಟು ವಿವಾದಾತ್ಮಕವಾಗಿ ಜಗ್ಗೇಶ್ ಅವರು ಸುದ್ದಿಯಲ್ಲಿದ್ದರು ಅಂತ ಕೂಡ ಹೇಳ್ಬೋದು. ಹೌದು, ತಮ್ಮ ಸಿನಿಮಾ ಪ್ರಮೋಷನ್ ಮಾಡೋ ಇದರಲ್ಲಿ ಒಬ್ಬ ವ್ಯಕ್ತಿ ಅವಹೇಳನ ಮಾಡಿ ಎಷ್ಟು ಮಟ್ಟಿಗೆ ಸರಿ ಅಂತಲೂ ಕೂಡ ಇನ್ನು ಕೆಲವರು ಪ್ರಶ್ನೆ ಕೂಡ ಮಾಡಿದರು. ಇದೇ ವಿಷಯವಾಗಿ ಡ್ರೋನ್ ಪ್ರತಾಪ್ ಕೂಡ ಹೇಳಿದರು, ನಾನು ತಪ್ಪು ಮಾಡಿದ್ದು ನನಗೆ ಹೇಳಿದ್ದೀರ, ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ನಾನು ಇಲ್ಲ ಅಂತ ಹೇಳಿಲ್ಲ, ಸುಮ್ಮನಾಗಿದ್ದೀನಿ ಅಣ್ಣ. ಹಾಗಂತ ಪಾಪ ಬೇರೆ ಒಂದು ವ್ಯಕ್ತಿ ತಪ್ಪೇ ಮಾಡಿದಂಥ ವ್ಯಕ್ತಿ ಬಗ್ಗೆ ನೀವು ಈ ಥರ ಮಾತಾಡೋದು ಅದೆಷ್ಟು ಮಟ್ಟಿಗೆ ಸರಿ? ನಾನು ಯಾವತ್ತಿಗೂ ಕೂಡ ನನ್ನ ವರ್ತೂರ್ ಅಣ್ಣನ ಪರವಾಗಿ ಇರ್ತೀನಿ ಅಂತ ಹೇಳಿ ಡ್ರೋನ್ ಪ್ರತಾಪ್ ಹೇಳಿದ್ದಾರೆ.